ಸರ್, ಯಲಹಂಕ ಕ್ಷೇತ್ರದ ಶಾಸಕರಾಗಿ ಶಾಸಕರು ಬಂದು ಈ ಒಂದು ಗ್ರಾಮದಲ್ಲಿ ಆದಷ್ಟು ಸಾಕಷ್ಟು ಕೆಲಸ ಮಾಡಿದ್ದಾರೆ. ಇನ್ನೂ ಏನೇನು ಕೆಲಸಗಳು ಬಾಕಿ ಇದೆ ಅದನ್ನೆಲ್ಲ ಮಾಡ್ಕೊಡ್ಬೇಕಾದ್ರೆ ಖಂಡಿತವಾಗ್ಲೂ ನಮ್ಮ ಮೂರು ಜನನೂ ಸಹ ಗೆಲ್ಸ್ಕೊಂಡು ಗೆಲ್ಸ್ಕೊಡಿ. ನಿಮ್ಗೆ ಆಲ್ರೆಡಿ ಈ ಊರಲ್ಲಿ ಸಾಕಷ್ಟು ಕೆಲಸಗಳು ಮಾಡಿದ್ದೀನಿ. ಹತ್ತು ಕೆಲಸ ಹೇಳಿದ್ರೆ ಎಂಟು ಕೆಲಸ ಆದರೂ ಖಂಡಿತ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಂಥದ್ರಲ್ಲಿ ಮೂರು ಜನನ ಗೆಲ್ಸ್ಕೊಂಬನ್ನಿ, ನಿಮ್ಗೆ ಏನೇ ಕೆಲಸ ಬೇಕಾದ್ರೂ ಮಾಡ್ಕೊಡ್ತೀವಿ. ಅದೇ ರೀತಿ ಕೆಲವರಿಗೆ ಮನೆಗಳಿಲ್ಲ ಅಂಥವ್ರಿಗೆ ಮನೆಗಳ ವ್ಯವಸ್ಥೆ, ಅದೇ ರೀತಿ ಈ ಸೈಟುಗಳನ್ನೆಲ್ಲ ಪ್ರತಿಯೊಂದನ್ನು ಮಾಡ್ಕೊಟ್ಟಿದ್ದನ್ನೆಲ್ಲ ಹೇಳಿದ್ದಾರೆ. ಅದೇ ರೀತಿ ಶ್ರೀರಾಮನಹಳ್ಳಿ ಗ್ರಾಮಸ್ಥರಲ್ಲಿ ನಾವು ವಿನಂತಿಸ್ಕೊಳ್ಳೋದೇನಂತ ಹೇಳಿದ್ರೆ, ಇವತ್ತಿನ ದಿವಸ ಸರ್ಕಾರ ನಮ್ದಿದೆ, ಬಿಜೆಪಿ ಸರ್ಕಾರ ಇದೆ, ದೇಶದಲ್ಲಿ ಮೋದಿ ಅವರ ಅಲೆ ಇದೆ. ಅದರಿಂದ ನಮ್ಮ ಕ್ಷೇತ್ರದಲ್ಲಿ, ಯಲಹಂಕ ಕ್ಷೇತ್ರದಲ್ಲೂ ಸಹ ನಮ್ಮ ಬಿಜೆಪಿ ಅಲೆ ಇರೋದ್ರಿಂದ ದಯವಿಟ್ಟು ಶ್ರೀರಾಮನಹಳ್ಳಿ ಗ್ರಾಮಸ್ಥರು ಈ ಒಂದು ಚುನಾವಣೆಯಲ್ಲಿ ನಮ್ಮ ನಮ್ಮ ಮೂರು ಜನನೂ ಸಹ ಗೆಲ್ಲಿಸಿ ದಯವಿಟ್ಟು ಆಯ್ಕೆ ಮಾಡಿ ನಮ್ಮನ್ನ ಜಯಶೀಲರಾಗಿ ಮಾಡಬೇಕು ಅಂತ ಕೇಳ್ಕೊಂತೀನಿ. ಶ್ರೀರಾಮನಹಳ್ಳಿ ಗ್ರಾಮದಲ್ಲಿ ನಾವು ಮೊದಲನೇದಾಗಿ ತಗೊಳ್ಳಂತ ಕೆಲಸ ಯಾವುದು ಅಂತ ಹೇಳಿದ್ರೆ ಮುಖ್ಯ ರಸ್ತೆ. ಶ್ರೀರಾಮನಹಳ್ಳಿ ಗೇಟಿಂದ ಶ್ರೀರಾಮನಹಳ್ಳಿ ಊರೊಳಗಡೆವರೆಗೂ ಮುಖ್ಯ ರಸ್ತೆ ಇಲ್ಲ. ಮೊದಲನೇ ಕೆಲಸ ಅದನ್ನ ಮಾಡ್ತೀವಿ. ಎರಡನೇದು ಬಂದು ಕಾಂಕ್ರೀಟ್ ರಸ್ತೆ ಮಾಡ್ತೀವಿ. ಎರಡನೇದು ಬಂದ್ಬಿಟ್ಟು ಬಸ್ಸಿನ ವ್ಯವಸ್ಥೆ, ಮೂರನೇದು ಚರಂಡಿ ವ್ಯವಸ್ಥೆ, ನಾಲ್ಕನೇದು ಬಂದ್ಬಿಟ್ಟು ಸರಿಯಾಗಿ ಸೈಟ್ಗಳಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ಮತ್ತೆ ಊರೊಳಗಡೆ ನೀರಿನ ವ್ಯವಸ್ಥೆಗಳಿಲ್ಲ. ಪ್ರತಿಯೊಂದು ಮನೆಗೂ ನಲ್ಲಿನ ಹಾಕೊಟ್ಟು ನೀರಿನ ವ್ಯವಸ್ಥೆ ಮಾಡ್ಕೊಡ್ತೀವಿ. ಅದ್ರ ಜೊತೆಲಿ ವಯಸ್ಸಾದವರು ಓಡಾಡೋದಕ್ಕೆ ಒಂದು ಪಾರ್ಕು ಆ ಥರದ ವ್ಯವಸ್ಥೆ ಮಾಡೋಣ ಅನ್ಕೊಂಡಿದ್ವಿ. ಮತ್ತೆ ಕ್ರೀಡಾಂಗಣನ ಡೆವಲಪ್ಮೆಂಟ್ ಮಾಡೋಣ ಅನ್ಕೊಂಡಿದ್ವಿ. ಮತ್ತೆ ಯಾರಿಗೆ ಮನೆಗಳಿಲ್ಲ, ಯಾರು ತುಂಬಾ ಜನ ಬಾಡಿಗೆ ಬಾಡಿಗೆ ಕಟ್ಕೊಂಡು ಬಾಡಿಗೆ ಮನೆಗಳಿದ್ದಾರೆ ಬಾಡಿಗೆ ಮನೆಗಳಲ್ಲಿದ್ದಾರೆ, ಅವ್ರಿಗೆಲ್ಲ ಆದಷ್ಟು ನಮ್ಮ ಶಾಸಕರ ಕಡೆಯಿಂದ ಸಪೋರ್ಟ್ ತಗೊಂಡು ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಒಂದೊಂದು ಮನೆ ಮಾಡ್ಕೊಡೋಂಥ ವ್ಯವಸ್ಥೆ ನಾವು ಮಾಡ್ತೀವಿ.